ಆತ್ಮೀಯ ವಿದ್ಯಾರ್ಥಿಗಳೇ, ರಾಜ್ಯಶಾಸ್ತ್ರ ವಿಷಯಕ್ಕೆ ಸಂಬಂಧಪಟ್ಟಂತೆ ಇದು ನಮ್ಮ ನಲವತ್ತೈದನೇ ವಿಡಿಯೋ. ಈ ವಿಡಿಯೋದಲ್ಲಿ ನಾವು ಮಧ್ಯವಾರ್ಷಿಕ ಪರೀಕ್ಷೆಗೆ ಬರುವ ಎರಡರಿಂದ ಆರನೇ ಅಧ್ಯಾಯಗಳಲ್ಲಿನ ಇಂಪಾರ್ಟೆಂಟ್ ಎರಡು ಅಂಕದ ಪ್ರಶ್ನೋತ್ತರಗಳನ್ನು ನೋಡೋಣ. ನೋಡುವ ಮುಂಚೆ ನೀವು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಒತ್ತಿ ನಮ್ಮ ಮುಂದಿನ ಎಲ್ಲ ವಿಡಿಯೋಗಳನ್ನು ನೋಡಬಹುದು. ಬನ್ನಿ ವಿದ್ಯಾರ್ಥಿಗಳೇ, ಇಂಪಾರ್ಟೆಂಟ್ ಎರಡು ಅಂಕದ ಪ್ರಶ್ನೋತ್ತರಗಳನ್ನು ನೋಡೋಣ. ಪ್ರಶ್ನೆ ಒಂದು, ಪ್ರತ್ಯಕ್ಷ ಚುನಾವಣೆ ಎಂದರೇನು? ಉದಾಹರಣೆ ಕೊಡಿ. ಈ ಪ್ರಶ್ನೆಗೆ ಉತ್ತರ, ಒಂದು ರಾಷ್ಟ್ರದ ಚುನಾವಣಾ ವ್ಯವಸ್ಥೆಯಲ್ಲಿ ಮತದಾರರು ನೇರವಾಗಿ ಮತಗಟ್ಟೆಗೆ ಹೋಗಿ ತಮಗೆ ಬೇಕಾದ ಅಭ್ಯರ್ಥಿಗೆ ರಹಸ್ಯ ಮತದಾನದ ಮೂಲಕ ಮತ ಚಲಾಯಿಸುವುದನ್ನು ಪ್ರತ್ಯಕ್ಷ ಚುನಾವಣೆ ಎನ್ನುವರು. ಉದಾಹರಣೆಗೆ ಭಾರತದ ಲೋಕ ಲೋಕಸಭೆ ಹಾಗೂ ರಾಜ್ಯ ವಿಧಾನಸಭಾ ಸದಸ್ಯರು. ಪ್ರಶ್ನೆ ಎರಡು, ಬಹುಪಕ್ಷ ಪದ್ಧತಿ ಎಂದರೇನು? ಉದಾಹರಣೆ ಕೊಡಿ. ಈ ಪ್ರಶ್ನೆಗೆ ಉತ್ತರ, ಎರಡಕ್ಕಿಂತ ಹೆಚ್ಚು ಪಕ್ಷಗಳು ಅಸ್ತಿತ್ವದಲ್ಲಿರುವ ಪದ್ಧತಿಯನ್ನು ಬಹುಪಕ್ಷ ಪದ್ಧತಿ ಎನ್ನುವರು. ಉದಾಹರಣೆಗೆ ಭಾರತ. ಪ್ರಶ್ನೆ ಮೂರು, ಪ್ರಾದೇಶಿಕ ಪಕ್ಷ ಎಂದರೇನು? ಉದಾಹರಣೆ ಕೊಡಿ. ಈ ಪ್ರಶ್ನೆಗೆ ಉತ್ತರ, ರಾಜ್ಯದ ನೆಲ, ಜಲ, ಭಾಷೆ ಹಾಗೂ ಪ್ರಾಂತೀಯ ಹಿತಾಸಕ್ತಿಗಳ ರಕ್ಷಣೆಗಾಗಿ ಅಸ್ತಿತ್ವಕ್ಕೆ ಬಂದ ಪಕ್ಷಗಳನ್ನು ಪ್ರಾದೇಶಿಕ ಪಕ್ಷಗಳು ಎನ್ನುವರು. ಉದಾಹರಣೆಗೆ ಶಿವಸೇನೆ, ತೆಲುಗು ದೇಶಂ, ಡಿ ಎಂ ಕೆ. ಪ್ರಶ್ನೆ ನಾಲ್ಕು, ಸಮ್ಮಿಶ್ರ ಸರ್ಕಾರ ಎಂದರೇನು? ಈ ಪ್ರಶ್ನೆಗೆ ಉತ್ತರ, ಸಾರ್ವತ್ರಿಕ ಚುನಾವಣೆಗಳು ನಡೆದು ಫಲಿತಾಂಶ ಪ್ರಕಟವಾದಾಗ ಯಾವ ಪಕ್ಷಕ್ಕೂ ಸ್ಪಷ್ಟ ಬಹುಮತ ಬಾರದಿದ್ದಾಗ ಎರಡು ಅಥವಾ ಅದಕ್ಕಿಂತ ಹೆಚ್ಚು ರಾಜಕೀಯ ಪಕ್ಷಗಳು ಸೇರಿ ಸರ್ಕಾರದ ಆಡಳಿತ ನಡೆಸುವ ಪದ್ಧತಿಯನ್ನು ಸಮ್ಮಿಶ್ರ ಸರ್ಕಾರ ಎನ್ನುವರು. ಪ್ರಶ್ನೆ ಐದು, ರಾಷ್ಟ್ರೀಯ ಪಕ್ಷಗಳನ್ನು ಹೆಸರಿಸಿ. ಒಂದು ಬಿಜೆಪಿ, ಎರಡು ಕಾಂಗ್ರೆಸ್, ಮೂರು ಕಮ್ಯುನಿಸ್ಟ್ ಪಕ್ಷ, ನಾಲ್ಕು ಜನತಾದಳ. ಪ್ರಶ್ನೆ ಆರು, ನಾಗರಿಕ ಸೇವಾ ವರ್ಗ ಎಂದರೇನು? ಈ ಪ್ರಶ್ನೆಗೆ ಉತ್ತರ, ಕಾಯಂ ಉದ್ಯೋಗ ಹೊಂದಿದ, ಸಂಭಾವನೆ ಪಡೆಯುವ ಕೌಶಲ್ಯತೆಯುಳ್ಳ ಹಾಗೂ ವೃತ್ತಿನಿರತ ಅಧಿಕಾರಿಗಳ ಸಮೂಹವೇ ನಾಗರಿಕ ಸೇವಾ ವರ್ಗ. ಪ್ರಶ್ನೆ ಏಳು, ಕೇಂದ್ರ ಸೇವೆ ಎಂದರೇನು? ಉದಾಹರಣೆ ಕೊಡಿ. ಈ ಪ್ರಶ್ನೆಗೆ ಉತ್ತರ, ಕೇಂದ್ರ ಪಟ್ಟಿಯಲ್ಲಿ ಬರುವ ವಿಷಯಗಳ ಬಗ್ಗೆ ಸೇವೆ ಸಲ್ಲಿಸಲು ಕೇಂದ್ರ ಸೇವೆಗಳನ್ನು ಸೃಷ್ಟಿಸಲಾಗಿದೆ. ಕೇಂದ್ರೀಯ ಸೇವೆಯು ಪ್ರತ್ಯೇಕವಾದ ಸಿಬ್ಬಂದಿ ವರ್ಗದವರಿಂದ ನಿರ್ವಹಣೆ ಮಾಡಲಾಗುತ್ತದೆ. ಉದಾಹರಣೆಗೆ ಭಾರತೀಯ ರಕ್ಷಣಾ ಸೇವೆ, ಭಾರತೀಯ ರೈಲ್ವೆ ಸೇವೆ.
ಪ್ರಶ್ನೆ ಎಂಟು, ಆಡಳಿತದ ಸೇವೆಯಲ್ಲಿ ಅನಾಮಧೇಯತೆ ಎಂದರೇನು? ಈ ಪ್ರಶ್ನೆಗೆ ಉತ್ತರ, ನಾಗರಿಕ ಸಿಬ್ಬಂದಿ ವರ್ಗವು ತೆರೆಯ ಮರೆಯಲ್ಲಿ ಕೆಲಸ ಮಾಡುವಂತಿದ್ದು ಯಾವುದೇ ಸಚಿವರಿಗೆ ಕೆಲಸ ಮಾಡಿದರೂ ಅನಾಮಕತ್ವ ಸಿಬ್ಬಂದಿಯಾಗಿ ಉಳಿಯಬೇಕಾಗುತ್ತದೆ. ಇದನ್ನು ಅನಾಮಧೇಯತೆ ಎನ್ನುವರು. ಪ್ರಶ್ನೆ ಒಂಬತ್ತು, ಕೇಂದ್ರ ಲೋಕಸೇವಾ ಆಯೋಗದ ಎರಡು ಕಾರ್ಯಗಳನ್ನು ತಿಳಿಸಿ. ಈ ಪ್ರಶ್ನೆಗೆ ಉತ್ತರ, ಒಂದು, ಅಖಿಲ ಭಾರತ ಸೇವೆಗಳಿಗೆ ಅಭ್ಯರ್ಥಿಗಳನ್ನು ನೇಮಕ ಮಾಡಲು ಪರೀಕ್ಷೆಗಳನ್ನು ನಡೆಸುವುದು. ಎರಡು, ತಮ್ಮ ಕರ್ತವ್ಯ ನಿರ್ವಹಣೆಗೆ ಸಂಬಂಧಿಸಿದ ವಾರ್ಷಿಕ ವರದಿಯನ್ನು ರಾಷ್ಟ್ರಪತಿಗೆ ಸಲ್ಲಿಸುವುದು. ಪ್ರಶ್ನೆ ಹತ್ತು, ಮುಖ್ಯ ಕಾರ್ಯದರ್ಶಿಯ ಎರಡು ಕಾರ್ಯಗಳನ್ನು ತಿಳಿಸಿ. ಈ ಪ್ರಶ್ನೆಗೆ ಉತ್ತರ, ಒಂದು, ಮುಖ್ಯ ಕಾರ್ಯದರ್ಶಿಯು ಮುಖ್ಯಮಂತ್ರಿಗೆ ಸಲಹೆಗಾರರಾಗಿರುತ್ತಾರೆ. ಎರಡು, ಇವರು ಸಂಪುಟ ಕಾರ್ಯದರ್ಶಿಯಾಗಿದ್ದು ಸಚಿವ ಸಂಪುಟ ಸಭೆಯಲ್ಲಿ ಹಾಜರಿರುವ ಏಕೈಕ ಅಧಿಕಾರಿಯಾಗಿರುತ್ತಾರೆ. ಪ್ರಶ್ನೆ ಹನ್ನೊಂದು, ಅಖಿಲ ಭಾರತ ಸೇವೆಗೆ ಎರಡು ಉದಾಹರಣೆ ಕೊಡಿ. ಈ ಪ್ರಶ್ನೆಗೆ ಉತ್ತರ, ಒಂದು, ಭಾರತೀಯ ಆಡಳಿತ ಸೇವೆ, ಎರಡು, ಭಾರತೀಯ ಪೊಲೀಸ್ ಸೇವೆ. ಪ್ರಶ್ನೆ ಹನ್ನೆರಡು, ಅಂಬೇಡ್ಕರ್ ಅವರು ಮೂರು ವಾಣಿಗಳು ಯಾವುವು? ಈ ಪ್ರಶ್ನೆಗೆ ಉತ್ತರ, ಒಂದು, ಶಿಕ್ಷಣ, ಎರಡು, ಸಂಘಟನೆ, ಮೂರು, ಹೋರಾಟ. ಪ್ರಶ್ನೆ ಹದಿಮೂರು, ಪ್ರಾಚೀನ ಕಾಲದ ನಾಲ್ಕು ಸಾಮಾಜಿಕ ವರ್ಗಗಳಾವು? ಈ ಪ್ರಶ್ನೆಗೆ ಉತ್ತರ, ಒಂದು, ಬ್ರಾಹ್ಮಣ, ಎರಡು, ಕ್ಷತ್ರಿಯ, ಮೂರು, ವೈಶ್ಯ, ನಾಲ್ಕು, ಶೂದ್ರ. ಪ್ರಶ್ನೆ ಹದಿನಾಲ್ಕು, ಹಿಂದೂ ವಿಡೋಸ್ ಹೋಮ್ ಎಲ್ಲಿ ಮತ್ತು ಯಾವಾಗ ಸ್ಥಾಪನೆಯಾಯಿತು? ಈ ಪ್ರಶ್ನೆಗೆ ಉತ್ತರ, ಪುನಾದಲ್ಲಿ ಹದಿನೆಂಟುನೂರ ತೊಂಬತ್ತೊಂಬತ್ತರಲ್ಲಿ ಸ್ಥಾಪನೆಯಾಯಿತು. ಪ್ರಶ್ನೆ ಹದಿನೈದು, ಮಹಿಳೆಯರ ರಕ್ಷಣೆಗೆ ಸಂಬಂಧಿಸಿದ ಎರಡು ಕಾಯ್ದೆಗಳನ್ನು ಹೆಸರಿಸಿ. ಈ ಪ್ರಶ್ನೆಗೆ ಉತ್ತರ, ಒಂದು, ಬಾಲ್ಯ ವಿವಾಹ ನಿಷೇಧ ಕಾಯ್ದೆ, ಎರಡು, ವರದಕ್ಷಿಣೆ ನಿಷೇಧ ಕಾಯ್ದೆ. ಪ್ರಶ್ನೆ ಹದಿನಾರು, ಕರ್ನಾಟಕ ರೈತ ಸಂಘದ ಇಬ್ಬರು ನಾಯಕರ ಹೆಸರು ತಿಳಿಸಿ. ಈ ಪ್ರಶ್ನೆಗೆ ಉತ್ತರ, ಒಂದು, ಪ್ರೊಫೆಸರ್ ಎಂ ಡಿ ನಂಜುಂಡಸ್ವಾಮಿ, ಎರಡು, ಶ್ರೀ ಎನ್ ಡಿ ಸುಂದರೇಶ್. ಪ್ರಶ್ನೆ ಹದಿನೇಳು, ಮರ್ಯಾದೆ ಹತ್ಯೆ ಎಂದರೇನು? ಈ ಪ್ರಶ್ನೆಗೆ ಉತ್ತರ, ಆಧುನಿಕತೆಯ ಪರಿಣಾಮವಾಗಿ ಇಂದಿನ ಯುವಜನತೆ ಅಂತರ್ಜಾತಿ ಹಾಗೂ ಅಂತರ್ಧರ್ಮೀಯ ವಿವಾಹಗಳಿಗೆ ಮಾರು ಹೋಗುತ್ತಿದ್ದಾರೆ. ಇದನ್ನು ತಪ್ಪಿಸಲು ಹಾಗೂ ಕುಟುಂಬದ ಗೌರವವನ್ನು ಕಾಪಾಡಲು ಕುಟುಂಬಸ್ಥರು ಮಾಡುವ ಹತ್ಯೆಯೇ ಮರ್ಯಾದಾ ಹತ್ಯೆ.
ಪ್ರಶ್ನೆ ಹದಿನೆಂಟು, ಪರಿಸರ ಎಂದರೇನು? ಈ ಪ್ರಶ್ನೆಗೆ ಉತ್ತರ, ಸಜೀವ ಹಾಗೂ ನಿರ್ಜೀವ ಅಂಶಗಳಿಂದ ಕೂಡಿದ್ದು ಭೌತಿಕ ವಾತಾವರಣವನ್ನು ಒಳಗೊಂಡಿರುತ್ತದೆ. ಇದು ಹವಾಮಾನ, ವಾಯುಗುಣ, ಗಾಳಿ, ನೀರು, ಬೆಂಕಿ, ಮಣ್ಣು ಮತ್ತಿತರ ಅಂಶಗಳಿಂದ ಕೂಡಿರುವುದೇ ಪರಿಸರ. ಪ್ರಶ್ನೆ ಹತ್ತೊಂಬತ್ತು, ರಾಷ್ಟ್ರ ನಿರ್ಮಾಣದ ಅರ್ಥವನ್ನು ತಿಳಿಸಿ. ಈ ಪ್ರಶ್ನೆಗೆ ಉತ್ತರ, ರಾಷ್ಟ್ರ ನಿರ್ಮಾಣ ಎಂಬುದು ರಾಷ್ಟ್ರ ರಾಜ್ಯಗಳ ಮೂಲ ಸಿದ್ಧಾಂತದಿಂದ ಕವಲೊಡೆದು ಪ್ರಜೆಗಳು ಉತ್ತಮವಾಗಿ ಸಂಘಟಿತರಾಗಿ ಏಕತೆಯಿಂದ ಸಾಮರಸ್ಯವನ್ನು ಸಾಧಿಸಿ ಪ್ರಜಾಸತ್ತಾತ್ಮಕ ವ್ಯವಸ್ಥೆಯನ್ನು ಬಲಪಡಿಸುವ ಕಾರ್ಯವಾಗಿದೆ. ಪ್ರಶ್ನೆ ಇಪ್ಪತ್ತು, ಅಸಮಾನತೆ ಎಂದರೇನು? ಈ ಪ್ರಶ್ನೆಗೆ ಉತ್ತರ, ಜಾತಿ, ಧರ್ಮ, ಲಿಂಗ, ಜನ್ಮಸ್ಥಳ ಮುಂತಾದವುಗಳ ಆಧಾರದ ಮೇಲೆ ಕೆಲವು ವರ್ಗಗಳನ್ನು ಅವಕಾಶಗಳಿಂದ ಹಾಗೂ ಸೌಲಭ್ಯಗಳಿಂದ ವಂಚಿತರನ್ನಾಗಿಸುವುದನ್ನು ಅಸಮಾನತೆ ಎನ್ನುವರು. ಪ್ರಶ್ನೆ ಇಪ್ಪತ್ತೊಂದು, ಜಾತಿ ಆಧಾರಿತ ಅಸಮಾನತೆ ಎಂದರೇನು? ಈ ಪ್ರಶ್ನೆಗೆ ಉತ್ತರ, ಜಾತಿಯನ್ನೇ ಆಧರಿಸಿ ಜನರನ್ನು ತಾರತಮ್ಯದಿಂದ ನೋಡುವುದನ್ನು ಜಾತಿ ಆಧಾರಿತ ಅಸಮಾನತೆ ಎನ್ನುವರು. ಪ್ರಶ್ನೆ ಇಪ್ಪತ್ತೆರಡು, ಲಿಂಗಾಧಾರಿತ ಅಸಮಾನತೆ ಎಂದರೇನು? ಈ ಪ್ರಶ್ನೆಗೆ ಉತ್ತರ, ಗಂಡು ಮತ್ತು ಹೆಣ್ಣು ಎಂಬ ಲಿಂಗದ ಆಧಾರದ ಮೇಲೆ ಸಮಾನ ಅವಕಾಶಗಳನ್ನು ನಿರಾಕರಿಸುವುದನ್ನು ಲಿಂಗಾಧಾರಿತ ಅಸಮಾನತೆ ಎನ್ನುವರು. ಪ್ರಶ್ನೆ ಇಪ್ಪತ್ತ್ಮೂರು, ಅನಕ್ಷರತೆ ಎರಡು ಕಾರಣಗಳಾವು? ಈ ಪ್ರಶ್ನೆಗೆ ಉತ್ತರ, ಒಂದು ಬಡತನ, ಎರಡು ಜನಸಂಖ್ಯಾ ಸ್ಫೋಟ. ಪ್ರಶ್ನೆ ಇಪ್ಪತ್ನಾಲ್ಕು, ಕೋಮುವಾದ ಎಂದರೇನು? ಈ ಪ್ರಶ್ನೆಗೆ ಉತ್ತರ, ಒಂದು ನಿರ್ದಿಷ್ಟ ವರ್ಗದ ಗುಂಪು ತಮ್ಮ ಧರ್ಮದ ಬಗ್ಗೆ ಅಪರಿಮಿತ ಅಭಿಮಾನ ಹೊಂದಿದ್ದು ಇತರೆ ಧರ್ಮದ ಬಗ್ಗೆ ಕೀಳರಿಮೆಯನ್ನು ಮೂಡಿಸಿ ತಮ್ಮ ಧರ್ಮವೇ ಶ್ರೇಷ್ಠ, ಇತರ ಧರ್ಮಗಳು ಕನಿಷ್ಠ ಎಂಬ ಪ್ರವೃತ್ತಿಯನ್ನು ಬಿತ್ತುವುದೇ ಕೋಮುವಾದ. ಪ್ರಶ್ನೆ ಇಪ್ಪತ್ತೈದು, ರಾಷ್ಟ್ರೀಯ ಭಾವೈಕ್ಯತೆ ಎಂದರೇನು? ಈ ಪ್ರಶ್ನೆಗೆ ಉತ್ತರ, ರಾಷ್ಟ್ರೀಯವಾದದಿಂದ ಕೂಡಿರುವ ರಾಷ್ಟ್ರದ ಜನರಲ್ಲಿ ನಾವೆಲ್ಲರೂ ಒಂದು ಎಂಬ ಏಕತಾ ಭಾವನೆಯನ್ನು ಹೊಂದಿರುವುದನ್ನು ರಾಷ್ಟ್ರೀಯ ಭಾವೈಕ್ಯತೆ ಎನ್ನುವರು. ಪ್ರಶ್ನೆ ಇಪ್ಪತ್ತಾರು, ಭ್ರಷ್ಟಾಚಾರ ಮುಕ್ತ ಭಾರತವನ್ನು ರಚಿಸಲು ಇರುವ ಎರಡು ಅಡಚಣೆಗಳಾವು? ಈ ಪ್ರಶ್ನೆಗೆ ಉತ್ತರ, ಒಂದು ಶಕ್ತಿ ರಾಜಕಾರಣ, ಎರಡು ರಾಜಕೀಯ ಅಪರಾಧೀಕರಣ. ಪ್ರಶ್ನೆ ಇಪ್ಪತ್ತೇಳು, ಸಮವರ್ತಿ ಪಟ್ಟಿಯಲ್ಲಿನ ಎರಡು ವಿಷಯಗಳನ್ನು ತಿಳಿಸಿ. ಈ ಪ್ರಶ್ನೆಗೆ ಉತ್ತರ, ಒಂದು ವಿವಾಹ ಮತ್ತು ವಿಚ್ಛೇದನ, ಎರಡು ಸಿವಿಲ್ ಮತ್ತು ಅಪರಾಧಿಕ ಕಾನೂನುಗಳು, ಮೂರು ಧರ್ಮದರ್ಶಿ ಮಂಡಳಿ ಮತ್ತು ಧರ್ಮದರ್ಶಿಗಳು, ನಾಲ್ಕು ಶಿಕ್ಷಣ.
ಪ್ರಶ್ನೆ ಇಪ್ಪತ್ತೆಂಟು, ಸಾಮಾನ್ಯ ಕನಿಷ್ಠ ಕಾರ್ಯಕ್ರಮ ಎಂದರೇನು? ಈ ಪ್ರಶ್ನೆಗೆ ಉತ್ತರ, ಮೈತ್ರಿಕೂಟದ ಪಕ್ಷಗಳು ತಮ್ಮ ಸೈದ್ಧಾಂತಿಕ ವಿಚಾರಗಳನ್ನು ಬದಿಗೊತ್ತಿ ಸಮ್ಮಿಶ್ರ ಸರ್ಕಾರವನ್ನು ನಡೆಸಿಕೊಂಡು ಹೋಗಲು ಕೆಲವು ಸಮಾನ ಕನಿಷ್ಠ ಕಾರ್ಯಕ್ರಮಗಳನ್ನು ಒಪ್ಪಿಕೊಂಡಿರುತ್ತವೆ. ಇದನ್ನು ಸಾಮಾನ್ಯ ಕನಿಷ್ಠ ಕಾರ್ಯಕ್ರಮ ಎನ್ನುವರು. ಪ್ರಶ್ನೆ ಇಪ್ಪತ್ತೊಂಬತ್ತು, ಎನ್ ಡಿ ಎದ ಎರಡು ಮಿತ್ರ ಪಕ್ಷಗಳನ್ನು ಹೆಸರಿಸಿ. ಈ ಪ್ರಶ್ನೆಗೆ ಉತ್ತರ, ಒಂದು ಬಿ ಜೆ ಪಿ, ಎರಡು ಲೋಕ ಜನಶಕ್ತಿ, ಮೂರು ಎನ್ ಡಿ ಪಿ ಪಿ, ನಾಲ್ಕು A I A D M K. ಪ್ರಶ್ನೆ ಮೂವತ್ತು, ಯು ಪಿ ಎದ ಎರಡು ಮಿತ್ರ ಪಕ್ಷಗಳನ್ನು ಹೆಸರಿಸಿ. ಈ ಪ್ರಶ್ನೆಗೆ ಉತ್ತರ, ಒಂದು ಕಾಂಗ್ರೆಸ್, ಎರಡು ರಾಷ್ಟ್ರೀಯ ಜನತಾದಳ, ಮೂರು ಡಿ ಎಂ ಕೆ, ನಾಲ್ಕು ಜಮ್ಮು ಕಾಶ್ಮೀರ್ ನ್ಯಾಷನಲ್ ಕಾನ್ಫರೆನ್ಸ್. ಪ್ರಶ್ನೆ ಮೂವತ್ತೊಂದು, ಭ್ರಷ್ಟಾಚಾರ ಎಂದರೇನು? ಈ ಪ್ರಶ್ನೆಗೆ ಉತ್ತರ, ವ್ಯಕ್ತಿಯು ಪ್ರತ್ಯಕ್ಷವಾಗಿ ಇಲ್ಲವೇ ಪರೋಕ್ಷವಾಗಿ ವೈಯಕ್ತಿಕ ಲಾಭಕ್ಕಾಗಿ ಹಣದ ರೂಪದಲ್ಲಿ ಅಥವಾ ಇನ್ನಾವುದೋ ರೂಪದಲ್ಲಿ ಅಧಿಕಾರವನ್ನು ದುರುಪಯೋಗ ಪಡಿಸಿಕೊಳ್ಳುವುದನ್ನು ಭ್ರಷ್ಟಾಚಾರ ಎನ್ನುವರು. ಪ್ರಶ್ನೆ ಮೂವತ್ತೆರಡು, ಪ್ರತಿಭಾ ಪಲಾಯನ ಎಂದರೇನು? ಈ ಪ್ರಶ್ನೆಗೆ ಉತ್ತರ, ಉದಾರೀಕರಣ ಪರಿಣಾಮವಾಗಿ ವಿದ್ಯಾರ್ಥಿ ಸಮೂಹವು ತಮ್ಮ ಜ್ಞಾನ ಮತ್ತು ಕೌಶಲ್ಯಗಳ ಜೊತೆಯಲ್ಲಿ ಹೆಚ್ಚಿನ ಹಣ, ಸೌಲಭ್ಯ ಹಾಗೂ ಗೌರವ ಪ್ರತಿಷ್ಠೆಗಳಿಗಾಗಿ ಅಭಿವೃದ್ಧಿ ಹೊಂದಿರುವ ದೇಶಗಳಿಗೆ ಪಲಾಯನ ಮಾಡುವುದನ್ನು ಪ್ರತಿಭಾ ಪಲಾಯನ ಎನ್ನುವರು. ಪ್ರಶ್ನೆ ಮೂವತ್ತ್ಮೂರು, ಆಡಳಿತ ಸೇವೆಯಲ್ಲಿ ರಾಜಕೀಯ ತಾಟಸ್ಥ್ಯ ಎಂದರೇನು? ಈ ಪ್ರಶ್ನೆಗೆ ಉತ್ತರ, ನಾಗರಿಕ ಸಿಬ್ಬಂದಿ ವರ್ಗವು ರಾಜಕೀಯ ಚಟುವಟಿಕೆಗಳಿಂದ ದೂರವಿರಬೇಕು. ಅಧಿಕಾರದಲ್ಲಿ ಯಾವುದೇ ಪಕ್ಷಗಳಿದ್ದರೂ ತಮ್ಮ ಕರ್ತವ್ಯವನ್ನು ಸಂವಿಧಾನದ ಚೌಕಟ್ಟಿನಲ್ಲಿ ನಿರ್ವಹಿಸಬೇಕು. ಇದನ್ನು ರಾಜಕೀಯ ತಾಟಸ್ಥ್ಯ ಎನ್ನುವರು.
ಪ್ರಿಯ ವಿದ್ಯಾರ್ಥಿಗಳೇ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. All the best. Thank you.